ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಫ್ರೆಂಡ್ಸ್, ನಾನಿವತ್ತು ಪ್ರಿಯಾ ಜೊತೆ ಬಾಗ್ಲೂರ್ಗೆ ಹೋಗ್ತಾ ಇದ್ದೀನಿ. ನನಗೂ ಸ್ವಲ್ಪ ಐಬ್ರೋ ಮಾಡಿಸ್ಕೊಬೇಕಾಯ್ತು, ಹಾಗೆ ಸ್ವಲ್ಪ ಪ್ರಿಯಾಗೆ ಕೂದಲೆಲ್ಲ ಕಟ್ ಮಾಡಿಸೋಣ ಅಂತ. ಅವಳು ಪಾಪ ತುಂಬ ಖುಷಿಯಾಗಿದ್ದಾಳೆ ಹೊರಗಡೆ ಕರ್ಕೊಂಡು ಹೋಗ್ತಾ ಇರೋದಕ್ಕೆ. ತುಂಬ ದಿವಸ ಆಗಿತ್ತಲ್ವಾ, ಹಂಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀರಿ. ಆಟೋನಲ್ಲಿ ಹೋಗ್ತಾ ಇದ್ದೀರಿ, ಬಸ್ಸು ಸಿಕ್ಕಿಲ್ಲ ಫ್ರೆಂಡ್ಸ್. ಇಲ್ಲಿಗೆ ಬಸ್ಸು ತುಂಬ ಹೊತ್ತು ಕಾಯಬೇಕು, ಹಂಗಾಗಿ ಸರ್ಜಾಪುರದಿಂದ ಒಂದು ಬ ಆಟೋ ಬಂತು, ಆಟೋನಲ್ಲಿ ಹೋಗ್ತಾ ಇದ್ದೀರಿ. ಮನೆಯಿಂದನೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಹೋಗ್ತಾ ದಾರಿನಲ್ಲಿ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವತ್ತು ಇವಳಿಗೆಲ್ಲ ಕಟ್ಟಿಂಗ್ ಮಾಡಿಸ್ಬಿಡೋಣ ಬಂಗಾರಿ.
ಇವಾಗ ಇಲ್ಲಿ ಮಾಡ್ಸ ನೀನು.
ಹ್ಞೂ, ಯಾವ ಥರ ಕಟ್ಟಿಂಗ್ ಬೇಕು ನಿನಗೆ?
ಈ ಕಡೆಯಿಂದ ಹಿಂಗೆ, ಈ ಕಡೆಯಿಂದ ಹಿಂಗೆ ಮಾಡು.
ಹೆಂಗೆ?
ಇದು ಹಿಂಗೆ ಹಿಂಗೆ ಸ್ವಲ್ಪ ಹಿಂಗೆ ಮಾಡು. ಆಮೇಲೆ ಈ ಜಡ ಎಲ್ಲ ತೆಗೆದು ಬಿಟ್ಟು ಇವಾಗ.
ಏ ಬೇಡ ಇರು, ಆಂಟಿ ತೆಗಿತಾರೆ. ಫಸ್ಟ್ ಇಲ್ಲಿ ನೋಡು, ಯಾವ ಥರ ಬೇಕು ಅಂತ ಹೇಳು.
ಇಷ್ಟು ಬೇಕು ನಮ್ಗೆ, ಸಾಕು.
ಅದು ಹೆಂಗೆ? ಅದಿಷ್ಟು ಬೇಕು, ಅದಷ್ಟು ಬೋಡಿ ಮಾಡಿಬಿಡೋಣ.
ಅಮ್ಮ, ಇಲ್ಲಿ ಹಿಂಗೆ ಕಟ್ ಮಾಡು, ಹಿಂಗೆ ಕಟ್ ಮಾಡ, ಹಿಂಗೆ ಕಟ್ ಮಾಡ್ಬೇಕಷ್ಟೇ ಸಾಕು ನಮ್ಗೆ.
ಹಾಂ, ಹೆಂಗೆ ಕಟ್ ಮಾಡಬೇಕು?
ಹಿಂಗ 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 ಕಟ್ ಮಾಡು, ಸಾಕಾ?
ಹಾಂ ಹಾಂ, ಸಾಕು ಸಾಕು.
ಸಾಕು ಸಾಕು. ಸೈಡ್ ಹೋಗು, ಸೈಡ್ ಹೋಗ.
ಓಹೋ, ಸುಂದ್ರಿ ನೋಡ್ಕೊಬೇಕೇನೋ. ನೀಟಾಗಿ ಕುತ್ಕೋ, ಕದಲಿಸ್ಬೇಡ, ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡ. ಬಂಗಾರಿ ತೋರಿಸ್ಬೇಕಾಕ ಅದು ಯಾವ ಥರ ಅಂತ ಕಟ್ಟಿಂಗು. ಫ್ರೆಂಡ್ಸ್, ಅವಳಿಗೆ ಕಟಿಂಗ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅವಳು ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಆ ಕಡೆ ಈ ಕಡೆ ತಿರುಗೋದು, ಮತ್ತು ಆ ಸಿಸರಲ್ಲಿ ಕಟ್ ಮಾಡೋದಕ್ಕೆ ಅಂತಿಟ್ರೆ ನನಗೆ ಕಚ್ಗುಳಿ ಆಗುತ್ತೆ ಬೇಡ ಅಂತ ತಲೆನ ಆ ಕಡೆ ಈ ಕಡೆ ಅಲ್ಲಾಡಿಸ್ತಾನೆ ಇದ್ಲು. ಅಲ್ಲೇ ಒಂದು ಮುಕ್ಕಾಲು ಅವರ್ ಆಗೋಯ್ತು ಫ್ರೆಂಡ್ಸ್, ನನಗೆ ಅಲ್ಲೇ ಟೈಮ್ ಆಗೋಯ್ತು. ಬಟ್ ಏನು ಅಲ್ಲಿ ಬೇರೆ ಏನು ಶಾಪಿಂಗ್ ಮಾಡೋದಕ್ಕೆ ಆಗಿಲ್ಲ. ಫ್ರಂಟಲ್ಲಿ ಸ್ವಲ್ಪ ಹಂಗೋ ಹಿಂಗೋ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ಲು ಫ್ರಂಟ್ ಕಟ್ಟಿಂಗ್ ಮಾಡಬೇಕಾದ್ರೆ. ಹಿಂದ್ಗಡೆ ಮಾತ್ರ ಕಟ್ ಮಾಡಬೇಕಾದ್ರೆ ತುಂಬಾ ಡಿಸ್ಟರ್ಬ್ ಮಾಡಿದ್ಲು.
ನೋಡಿ, ಅದು ಪಾಪ ಅವರೆಲ್ಲ ತೆಗಿಬೇಡ ಅಂತಂತ ಅಂತ ಹೇಳ್ತಾ ಇದ್ರು ಅವಳು ಪದೇ ಪದೇ ಎತ್ಕೊಳೋದು, ಮಿರರ್ ನೋಡೋದು, ಹೀಗೆ ಮಾಡ್ಕೊಂಡಿದ್ದು. ಸರಿಯಾಗಿ ಕಟ್ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ. ಲಾಸ್ಟಿಗೆ ಫೋನ್ ಕೊಟ್ಬಿಟ್ಟು ಕೈಯಲ್ಲಿ, ಆಯ್ತಮ್ಮ ನೀನು ನೋಡ್ಕೊಂಡು ಕುತ್ಕೊಂತ ಕೊಡಬೇಕಾಯ್ತು. ಆದರೂ ಅವಳು ನನಗೆ ಸಿಸರು ಹಾಕಿದ್ರೆ ಏನೋ ಒಂಥರ ಕಚ್ಗುಳಿ ಆಗುತ್ತೆ ಅಂತ ಹೇಳ್ತಾ ಇದ್ಲು.
ಹಿಂಗೆ ಇರ್ಬೇಕಾಯ್ತು ನಾನು. ಮತ್ತೇನು?
ಈಗ ಈಗ ಫ್ರಂಟ್ ಕಟ್ಟಿಂಗೆಲ್ಲ ಆಯಿತು. ಬ್ಯಾಕ್ ಸೈಡ್ ಕಟ್ಟಿಂಗ್ ಮಾಡಿಸೋದಕ್ಕೆ ಇಲ್ಲೇ ಟೈಮ್ ಹೋಗ್ಬಿಡ್ತು. ಮತ್ತು ನಾನು ಫೋನ್ ಕೊಟ್ಬಿಟ್ಟೆ ಅವಳಿಗೆ. ಮತ್ತೆ ನಾನು ಯಾವುದೇ ರೀತಿ ವಿಡಿಯೋಸ್ ಮಾಡೋದಕ್ಕಾಗಿಲ್ಲ ಪಾರ್ಲರಲ್ಲಿ, ಅಲ್ಲೇ ಟೈಮ್ ಹೋಗ್ಬಿಡ್ತು ಅಂತ. ನೋಡಿ, ಕಟ್ಟಿಂಗ್ ಚೆನ್ನಾಗಿದೆಯಾ ಫ್ರೆಂಡ್ಸ್?
ಮತ್ತೆ
ಅವಳು ಯಾವಾಗಲೂ ಅಷ್ಟೇ ನನಗೆ ಅತ್ತೆ ನನಗೆ ಕೂದಲು ಕಟ್ ಮಾಡಿಸ್ಬಿಡತ್ತೆ, ಕಟ್ ಮಾಡಿಸು, ಮಮ್ಮಿಗೆ ಹೇಳು ಕಟ್ ಮಾಡಿಸು ಅಂತ ಹೇಳ್ತಾನೆ ಇದ್ಲು. ಒಂದು ದಿವಸ ಅವಳೇ ಸಿಸರ್ ಎತ್ಕೊಂಡು ಕಟ್ ಮಾಡ್ಕೊಳಕ್ಕೆ ಹೋಗಿದ್ದಾಳೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ನೋಡಿಬಿಟ್ಟು ಬೈತಾಯಿದ್ರು, ನೋಡು ಅವಳೇ ಕಟ್ ಮಾಡ್ಕೊತಿದ್ದಾಳೆ, ಸಿಸರ್ ಅವಳ ಕೈಯಲ್ಲೈತೆ ಅಂತ ಅಂದ್ಬಿಟ್ಟು. ಆಮೇಲೆ ನಾನೇ ಕಿತ್ಕೊಂಡೆ, ಇಲ್ಲಾಂದಿದ್ರೆ ಅವಳೇ ಕಟ್ ಮಾಡ್ಕೊಂಬಿಟ್ಟಿದ್ಲು. ಅವಳಿಗೆ ಅಷ್ಟು ಡಿಸ್ಟರ್ಬ್ ಆಗ್ತಾಯಿತ್ತು ಅನಿಸುತ್ತೆ ಪಾಪ. ಕಟ್ ಮಾಡಿಸ್ಬಿಡತ್ತೆ ಅಂತ ಹೇಳ್ತಾನೆ ಇದ್ಲು ಯಾವಾಗ್ಲೂ. ಇದು ಬೇರೆ ಏನು ಇನ್ನು ವಿಡಿಯೋಸ್ ಮಾಡೋಕ್ಕಾಗಿಲ್ಲ, ಡೈರೆಕ್ಟ್ ಮನೆಗೆ ಹೋಗ್ಬಿಟ್ರಿ.
இது உங்க லட்சணமான முகத்திற்கு அழகான க்ளோ தரும்
ಫ್ರೆಂಡ್ಸ್. ಇದು ನೋಡಿ, ಇದು ಈಸ್ಕೊಟ್ಟಿದ್ದೀನಿ. ಅವಳು ಇದು ಇಷ್ಟಪಟ್ಟು ಕೇಳಿದ್ಲು. ನಾನು ಬೇರೆ ಏನಾದರೂ ಅವಳಿಗೆ ಸ್ಟೀಲ್ ಆಟ ಸಾಮಾನು ಇಷ್ಟ, ಅದು ಈಸ್ಕೊಡೋಣ ಅಂತ ಅಂದ್ಕೊಂಡೆ. ಆದರೆ ಇವಳು ಹಾ ಇದೇ ಬೇ ಅದು ಬೇಕು ಅದು ಬೇಕಂತೆ ಅವಳಿಗೆ.
ನಾಳೆ ಇಸ್ಕೊಳ್ಳೋಣ.
ಸದ್ಯಕ್ಕೆ ಇದು ಈಸ್ಕೊಟ್ಟಿದ್ದೀನಿ, ನೋಡೋಣ ಮುಂದೆ ಒಂದು ದಿವಸ ಯಾವ್ದಾದ್ರು ಇನ್ನೂ ಚೆನ್ನಾಗಿರೋದು ಈಸ್ಕೊಳೋಣ ಅಂತ ಅವಳು ಇಷ್ಟಪಟ್ಟು ತೊಗೊಂಡಿದ್ದಾಳೆ. ಬಾ, ಓಪನ್ ಮಾಡಿಬಿಟ್ಲು. ಎಲ್ಲ ನೀನು ಕಟ್ಟಿಂಗ್ ತೋರಿಸು, ಕಟ್ಟಿಂಗ್ ತೋರಿಸು.
ಹಾಯ್ ನೋಡಿ ಮಗುಕ.
ಫ್ರೆಂಡ್ಸ್, ಕಟ್ಟಿಂಗ್ ಸೊ ಒಂದು ನಿಮಿಷ ಇರಮ್ಮ ಇರಮ್ಮ ಕಟ್ಟಿಂಗ್ ನೋಡಿ ಫ್ರೆಂಡ್ಸ್, ಕಟ್ಟಿಂಗು ಅವಳು ಇನ್ನೂ ಸರಿಯಾಗಿ ಇವಳು ಕಟ್ಟಿಂಗ್ ಮಾಡಿಸೋಷ್ಟರಲ್ಲಿ ನನಗಂತೂ ಹಬ್ಬ ಸಾಕಾಗೋಗ್ಬಿಡ್ತು.
ನೋಡಿ ಫ್ರೆಂಡ್ಸ್, ಮಗುಕ ಇದೆಲ್ಲ ತೆಗ್ದಿದ್ದೀನಿ.
ಮುಂಚೆ ಹೇಗಿದ್ಲು ನೋಡಿ, ಒಂದು ಹತ್ರ ಒಂದು ಹತ್ರ ಏನಾದರೂ ಇರ್ತಾಳೇನೋ.
ಇದ ತಲೆ ನೋಡಿ, ಫಸ್ಟ್ ಮಗು.
ಒಂದು ನಿಮಿಷ ಇರಮ್ಮ, ನೋಡೋಣ.
ಫ್ರೆಂಡ್ಸ್ ನೋಡಿ, ತಲೆ ಬಚ್ಚುತ್ತಾ ಇದ್ದೀನಿ ಅನ್ಕೊಂಡೆ, ಅದನ್ನ ಅನ್ಕೊಂಡೆ. ಇವಾಗ ರಬ್ಬು ಬೆಚ್ಚಬೇಕು.
ನಾಳೆ ಆಟಾಡೋಣ ಆಯಿತಾ?
ಹಾ, ಇವತ್ತು ಸ್ವಲ್ಪ
ಫ್ರೆಂಡ್ಸ್, ಇನ್ನೂ ನಾನು ಅಡುಗೆ ಮಾಡಬೇಕು. ಅವಳಿಗೆ ಏನೇನು ತೊಗೊಂಡು ಬಂದೆ ಇವತ್ತು ಅಂತ ನಾನು ಈಗ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಇನ್ನೂ ಅಡುಗೆ ಆಗಬೇಕು, ಆಲ್ರೆಡಿ ಟೈಮ್ ಆಗಿದೆ.
ಇದು ಬಟ್ಟೆ ತೋರಿಸ್ಬೇಕಂತ
ಬಟ್ಟೆ ಆಮೇಲೆ ತೋರ್ಸೋಣ ಬಿಡು, ಈಗ ನಾನು.
ಹೇಗಿದೆ?
ಅನ್ಕೊಂತಾ ಇದೀನಿ.
ನೋಡಿ, ಇದೊಂದೇ ಅವಳು.
ನಾ
ನಾನು ಯಾವಾಗಲೂ ಅದಕ್ಕೆ ನಾನು ಇವಳು ಮುಂದೆ ವಿಡಿಯೋ ಮಾಡಲ್ಲ. ನಾನು ಯಾವಾಗಲೂ ನೋಡಿದ್ರೂ ಬರೀ ಯೂಟ್ಯೂಬ್ ಬಗ್ಗೆನೇ ಮಾತಾಡ್ತಾ ಇರ್ತಾಳೆ. ನನಗದಷ್ಟು ಒಳ್ಳೇದಲ್ಲ ಅಂತ ಅನಿಸ್ತು. ಓದೋದ್ರ ಕಡೆ ಎಲ್ಲ ಗಮನ ಕೊಡೋದೇ ಇಲ್ಲ ಫ್ರೆಂಡ್ಸ್.
ಇವಾಗ ರಬ್ಬರ ಬಿಚ್ಚಿ ಹಾಕ್ತೀನಿ ಗೊತ್ತಾ?
ಅವಳು ಕಟ್ಟಿಂಗು ಇವಾಗ ಗೊತ್ತಾಗಲ್ಲ, ತಲೆಗೆ ಸ್ನಾನ ಮಾಡಿಸಿದ್ದೀನಿ, ಅದಕ್ಕೆ ನಾಳೆ ತೋರಿಸ್ತೀನಿ ಫ್ರೆಂಡ್ಸ್ ಕಟ್ಟಿಂಗ್ ಮಾಡಿಸಿರೋದು. ಸದ್ಯಕ್ಕೆ ಇವಾಗ ಇದಿಷ್ಟು ಅಡುಗೆ ಎಲ್ಲ ಮಾಡ್ಕೊಂಬರ್ತೀನಿ. ಇವತ್ತು ಏನು ಅಡುಗೆ ಒಂದು ರೆಸಿಪಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಏನೇನು ತೊಗೊಂಬಂದರು ಅಂತ ನೋಡೋಣ.
ರಬ್ಬರ್ ಬ್ಯಾಂಡ್ ಅದು. ನಾನು ಇವಾಗ ತಲೆ ಬಿಚ್ಚಿ ಇಟ್ಕೋಬೇಕು. ಮಾಡು.
ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ಮತ್ತು ಬೆಳಗ್ಗೆ ಟೊಮೊಟೊ ಗೊಜ್ಜು ಮಾಡಿದ್ದೆ ಫ್ರೆಂಡ್ಸ್, ನೋಡ್ಬೋದು. ಟೊಮೊಟೊ ಗೊಜ್ಜು ಮಾಡಿ ರೈಸ್ ಮಾಡಿದ್ದೆ. ಇವಾಗ ನಾನು ಏನು ಮಾಡೋದು, ರೈಸ್ ಸ್ವಲ್ಪ ಇದೆ, ನನಗೆ ರೈಸ್ ಸಾಕು, ಬರೀ ಮುದ್ದೆ.
ಹೌದು.
ಹ್ಞೂ ಇವಾಗ ಮುದ್ದೆನೂ ಸಾಂಬಾರು ಮಾಡ್ಕೊತೀನಿ. ಏನು ಸಾಂಬಾರು ಮಾಡೋದು ನೋಡೋಣ. ಓಕೆ ಫ್ರೆಂಡ್ಸ್, ಪ್ರಿಯಾ ಆಡ್ತಾ ಇದ್ದಾಳೆ. ಮತ್ತು ಫ್ರೆಂಡ್ಸ್, ನಾನು ಬಂದು ಅಡುಗೆ ಮಾಡಿ ಆ ರೆಸಿಪಿ ಎಲ್ಲ ಏನು ನಾನು ನಿಮ್ಮ ಹತ್ರ ಅಡುಗೆದೆಲ್ಲ ಏನು ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂತಂದರೆ ಟೈಮ್ ಹೋಗ್ಬಿಟ್ಟಿತ್ತು. ಮತ್ತು ನಾನು ರೆಸಿಪಿ ಎಲ್ಲ ಶೇರ್ ಮಾಡೋಕ್ಕೆ ಹೋದರೆ ತುಂಬ ಲೆಂತ್ ಆಗುತ್ತೆ ವಿಡಿಯೋ. ಮಾಮೂಲಿ ಸೋರೆಕಾಯಿ ಮತ್ತು ತೊಗರಿಬೇಳೆ ಹಾಕಿ ಟೊಮೊಟೊ ಎಲ್ಲ ಹಾಕಿ ಸಾಂಬಾರು ಮಾಡಿ ಹಪ್ಳ ಮಾಡಿದ್ದೆ. ಊಟ ಎಲ್ಲ ಆದಮೇಲೆ ಮತ್ತೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಕ್ಕಿದಾದಮೇಲೆ ಫ್ರೆಂಡ್ಸ್, ಇದು ಬೆಳಗ್ಗೆ ಉಳ್ ಮಾಡಿ ಉಳಿದಿರೋಂಥ ಅನ್ನ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಊಟ ಎಲ್ಲ ಆದಮೇಲೆ ನಾನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನೈಟೇನೆ ನೋಡ್ಬೋದು ಎಲ್ಲ ಕ್ಲೀನಾಗಿದೆ. ಮತ್ತು ಅನ್ನ ಅನ್ನ ಉಳಿದಿರೋದಿದೆ, ಇದಿಷ್ಟು ಅನ್ನ ಉಳಿದಿದೆ ಫ್ರೆಂಡ್ಸ್. ಇದು ನಾಳೆಗಿಟ್ಟರೆ ವೇಸ್ಟ್ ಆಗುತ್ತೆ ಅಲ್ವಾ. ಇದು ಸೋನಾ ಮಸೂರಿ ಅಕ್ಕಿ ಅನ್ನ ಫ್ರೆಂಡ್ಸ್. ರೇಷನ್ ಅಕ್ಕಿ ಅಂದರೆ ಸೊಸೈಟಿ ಅಕ್ಕಿ ಆಗಿದ್ದಿದ್ರೆ ಇರುತ್ತೆ, ಇಟ್ಟರು ಏನೂ ಆಗಲ್ಲ. ಆದರೆ ಇಷ್ಟು ಅನ್ನ ವೇಸ್ಟ್ ಮಾಡೋದಕ್ಕಿಂತ ಅದಕ್ಕೆ ನಾನು ಬೆಳಗ್ಗೆಗೆ ಏನಾದರೂ ಒಂದು ತಿಂಡಿಗೆ ಆಗುತ್ತೇನೋ ಅಂತ ನೋಡ್ತಾ ಇದ್ದೀನಿ. ನೋಡೋಣ. ಈಗ ಸದ್ಯಕ್ಕೆ ನನಗೆ ಇದಕ್ಕೆ ಈ ಈ ಅನ್ನದ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಕಾಳುಗಳು ಮಿಕ್ಸ್ ಮಾಡಿ ಸ್ವಲ್ಪ ಬೇಳೆ ಸ ಅಕ್ಕಿ ಹಾಕಿ ನೆನೆಸ್ತೀನಿ. ಬೆಳಗ್ಗೆ ಏನು ಟಿಫನ್ ಮಾಡೋದು, ಇದರಿಂದ ಏನು ತಿಂಡಿ ಆಗುತ್ತೆ ಅಂತ ನೋಡೋಣ. ಇಷ್ಟನ್ನ ಸುಮ್ಮನೆ ವೇಸ್ಟ್ ಆಗುತ್ತಲ್ವ ಫ್ರೆಂಡ್ಸ್. ಸೋನಾ ಮಸೂರಿ ಅಕ್ಕಿ ವೇಸ್ಟ್ ಮಾಡೋದು ಬೇಡ, ನಾಳೆವರೆಗೂ ಇರೋದಿಲ್ಲ ಹಾಗೆ ಇಟ್ಟರೆ. ಈಗ ಇದನ್ನ ಏನು ಮಾಡೋದು ನೋಡೋಣ.
ಫ್ರೆಂಡ್ಸ್ ನೋಡಿ, ಈಗ ನಾನು ಅಕ್ಕಿ ಈ ಬಟ್ಲಲ್ಲಿ ಒಂದೂವರೆ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಅಂದರೆ ಉದ್ದಿನಬೇಳೆ ಸ್ವಲ್ಪ ಹಾಕ್ಕೊತೀನಿ. ನೋಡಿ, ಇಷ್ಟಿಷ್ಟೇ ಉದ್ದಿನಬೇಳೆ ಹಾಕ್ಕೊತೀನಿ. ನನ್ನ ಕೈಯಲ್ಲಿ ಒಂದು ಇಡೀ ಎರಡು ಇಡೀ ಆಗೋಷ್ಟು ಇಷ್ಟು ಉದ್ದಿನಬೇಳೆ, ಮತ್ತು ಇಷ್ಟು ಒಂದು ಇಡಿಯಷ್ಟು ಹೆಸರುಬೇಳೆ, ಒಂದು ಇಡಿಯಷ್ಟು ಕಡಲೆಬೇಳೆ, ಇದಿಷ್ಟು.
ಮತ್ತೆ ಇದು ಆಟ.
ಮತ್ತು ಒಂದು ಇಡಿಯಷ್ಟು ತೊಗರಿಬೇಳೆ, ಇದಿಷ್ಟು ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿ ಸ್ವಲ್ಪ ಚೆನ್ನಾಗಿ ಇದನ್ನ ತೊಳ್ಕೊಳ್ಳೋಣ. ಒಂದು ನಾಲ್ಕರಿಂದ ಐದು ಸರಿ ಚೆನ್ನಾಗಿ ತೊಳ್ಕೊತೀನಿ. ತೊಳೆದು ನೆನೆಯೋಕ್ಕೆ ಹಾಕ್ತೀನಿ. ಫಸ್ಟ್ ಇದನ್ನ ತೊಳ್ಕೊತೀನಿ ಫ್ರೆಂಡ್ಸ್. ಇವಾಗ ಅಕ್ಕಿ ಒಂದು ನಾಲ್ಕರಿಂದ ಐದು ಸರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಈ ಅನ್ನನ ಇದರಲ್ಲಿ ಹಾಕ್ಬಿಡೋಣ. ಇದರಲ್ಲಿ ಅನ್ನನ ಇದರಲ್ಲಿ ಹಾಕ್ಬಿಟ್ಟು ಈ ಥರ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು, ಮಿಕ್ಸ್ ಮಾಡೋದೇನು ಬೇಡ, ಸುಮ್ಮನೆ ಮೇಲೆ ಈ ಥರ ಎಲ್ಲ ಅರಳು ಕೊಟ್ಬಿಡೋಣ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ನೆನೆಸಿಟ್ಬಿಡೋಣ ಫ್ರೆಂಡ್ಸ್. ಬೆಳಗ್ಗೆವರೆಗೂ ಅದು ಹೀಗೆ ಇರ್ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನೆನೆಸಿಟ್ಟಿದ್ದೀನಿ. ಈಗ ಇದಕ್ಕೆ ಇನ್ನೂ ಒಂದು ಐಟಮ್ ಹಾಕಬೇಕು. ಅದು ಏನು ಅಂತ ನಾನು ರುಬ್ಬೋವಾಗ ತೋರಿಸ್ತೀನಿ ಏನು ಹಾಕೋದು ಅಂತ. ಈಗ ಇದನ್ನು ಮುಚ್ಚಿಟ್ಬಿಡ್ತೀನಿ. ಮನೆ ನೋಡಿ ಯಾವ ಥರ ಇದೆ, ಲಕ್ಷ್ಮೀ ಪ್ರಿಯ ಯಾವ ಥರ ಮಾಡಿಟ್ಟಿದ್ದಾಳೆ ಫ್ರೆಂಡ್ಸ್ ಮನೇನ ನೋಡಿ, ಎಲ್ಲ ಅಳ್ಳಿಟ್ಟಿದ್ದಾಳೆ. ಈಗ ನನ್ನ ಕೈಯಲ್ಲಿ ಆಗಲ್ಲ ನೋಡಿ, ಆಲ್ರೆಡಿ ಆಗಿದೆ ಹತ್ತು ಗಂಟೆ. ತುಂಬ ನಿದ್ ನಿದ್ದೆ ಬರ್ತಾಯಿದೆ ಫ್ರೆಂಡ್ಸ್, ಮಲ್ಕೊಂಬಿಡ್ತೀನಿ. ಪ್ರಿಯಾ, ಲಕ್ಷ್ಮೀ ಪ್ರಿಯಾ ನೋಡಿ, ಗೊಂಬೆ ಇಸ್ಕೊಟ್ಟಿದ್ದೆ, ಯಾವ ಥರ ಮಾಡಿಕ್ಕಿದ್ದಾಳೆ ಪಾಪ.
ಹ್ಮ್
ಅದ್ರ ತಲೆ ಒಂದು ಕಡೆ, ಅದ್ರ ಇದು ಒಂದು ಕಡೆ, ಏನದು ನೋಡಿ, ಕೊಡಿಲ್ಲ ಒಂದು ನಿಮಿಷ ತೋರ್ಸೋಣ.
ಬಾಡಿ.
ಬಾಡಿ, ಹಾಂ ಬಾಡಿ, ನನಗೆ ಗೊತ್ತಿಲ್ಲಮ್ಮ ಬಾಡಿ. ನೋಡಿ ಎಲ್ಲ ಒಂದೊಂದು ಕಡೆ ಬಿಸಾಕಿದ್ದಾಳೆ. ಯಾ ಏನಾದರೂ ಈಸ್ಕೊಟ್ರೆ ಅದನ್ನ ಕರೆಕ್ಟಾಗಿ ಇಟ್ಕೊಳಕ್ಕಾಗಲ್ಲ, ಎಲ್ಲ ಒಂದೊಂದು ಕಡೆ ಹಾಳು ಮಾಡಿಕ್ಕಿದ್ದಾಳೆ.
ಮತ್ತೆ ಇವಾಗ ತಲೆ ತಲೆ ನೋಡ್ತೆ.
ಓ, ತಲೆಗೆ ಬೇರೆ ಸ್ನಾನ ಮಾಡಿಸ್ತಾ?
ಹ್ಮ್ ನೋಡಿ.
ಏನದು ನೋಡಿ, ನನ್ನ ಪರ್ಸಲ್ಲಿ ಅವಳು ಪರ್ಸ್ ಮಾಡಿಕೊಂಡು ಅವಳ ಆಟ ಸಾಮಾನು ಇಟ್ಕೊಂಡಿದ್ದಾಳೆ.
ಪಟ್ಟಿ. ಹ್ಮ್ ಮೇಡಮ್.
ಏನು ಮಲಗೋ ಯೋಚನೆ ಇಲ್ವಾ?
ಎಷ್ಟನೇ ಇದೆ
ಮಲ್ಕೊಳಕ್ಕಾಗ ಮಲ್ಕೊಳಕ್ಕೆ ಇಷ್ಟ ಇಲ್ಲ ಅನ್ನು.
ಐತೆ.
ಸರಿ, ನಿನ್ನ ಬೆಳಗ್ಗೆವರೆಗೂ ಹಿಂಗೆ ಆಟ ಆಡ್ಕೊಂಡಿರು, ನಾನು ಮಲಗ್ತೀನಿ. ನನಗೆ ಫುಲ್ ಟಯರ್ಡ್ ಆಗೈತೆ, ಆಯಿತಾ?
ನಾನಿದು ನೋ, ಬಾ ಮಲ್ಕೊಳ್ಳೋಣ ಬಾ. ಬಾ ಚಿನ್ನಿ, ಬಾ ಚಿನ್ಮಯಿ.
ಒಳಗಡೆ ಹೊರ್ಗಡೆ ಎಷ್ಟು ತಣ್ಣಗಿದೆ ಫ್ರೆಂಡ್ಸ್. ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಅನಿಸುತ್ತೆ, ಆದರೆ ಇವತ್ತು ಟೈಮ್ ಇಲ್ಲ ಕುತ್ಕೊಳೋದಕ್ಕೆ. ನೋಡಿ ಎಷ್ಟು ಕತ್ಲಿದೆ. ಇವತ್ತು ಮಳೆ ಬೇರೆ ಬಂದಿಲ್ಲ, ಆದರೆ ಬಿಸಿಲು ಏನು ಅಷ್ಟೊಂದು ಇರಲಿಲ್ಲ, ಮೋಡ ಮುಚ್ಕೊಂಡೇ ಇತ್ತು. ನಾನಿವತ್ತು ಬಾಗಿಲಿಗೆ ನೀರು ಹಾಕಿಲ್ಲ, ರಂಗೋಲಿನೂ ಹಾಕಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮ ರಿಲೇಷನಲ್ಲಿ ಒಬ್ಬರು ಯಾರೋ ತೀರೋಗಿದ್ರು. ಆ ಮೂರು ದಿವಸದ ಹಾಲು ಅಂಟಿದೆ ಅಂತಂದರು ನಿನ್ನೆಗೆ. ಬಟ್ ನಾನು ನಿನ್ನೆ ಏನೂ ಮಾಡಿರಲಿಲ್ಲ. ಸೊಳ್ಳೆ ವಿಪರೀತ ಸೊಳ್ಳೆ ಇದೆ ಫ್ರೆಂಡ್ಸ್, ಎಷ್ಟು ಸೊಳ್ಳೆ ಇದೆ. ಸ್ವಲ್ಪನಾದರೂ ಗಾಳಿ ಬರಬಾರ್ದಾ? ಪ್ರಿಯಾ, ಏನು ಮಾಡ್ತಾಯಿದ್ಯಾ?
ನಾನು ಬೊಂಬೆ ಡ್ರೆಸ್ ಹಾಕ್ತಾ ಇದ್ದೀನಿ. ಏನು ಏನ್ ಚಿನ್ನಿ,
ಏನು ಚಿನ್ನಿ,
ಏನ್ ಮಾಡ್ತಾ ಇದೀಯ ಅಲ್ಲಿ?
ನೀ ನೀನೇನು ಮಾಡ್ತಾಯಿದೀಯಾ?
ಮುಟ್ಕೊಂಡು ನಾನು ಬೊಂಬೆ ಇದಾಗ್ತಾ ಇದ್ದೀನಿ.
ಹ್ಞೂ, ಇವಾಗ ಕೂರೋಕ್ಕಾಗಲ್ಲ ಫ್ರೆಂಡ್ಸ್, ಹೋಗಿ ಮಲಗೋಣ. ಗಾಳಿನೂ ಇಲ್ಲ ಏನಿಲ್ಲ, ಸುಮ್ಮನೆ ಸೊಳ್ಳೆಗಳಲ್ಲಿ ಕಚ್ಚಿಸ್ಕೊಬೇಕಷ್ಟೆ. ನಡಿಯೇ ಮಲಗು, ಟೈಮ್ ಆಗಿದೆ
ಇದು ಇದು ಟೈಮ್ ಆಗ್ಲಿ. ಇದು ಇದೊಂದು ಜಡೆ ಆಗ್ಬಿಡ್ತೀನಿ ಇರು ಇದಕ್ಕ.
ಫ್ರೆಂಡ್ಸ್. ನೋಡಿ ಕೂದಲೆಲ್ಲ ಒಣಗಿದೆ, ಕಟ್ಟಿಂಗ್ ಇವಳ್ದು.
ಅತ್ತೆ ಅತ್ತೆ ಜಡೆ
ಏನು ಫ್ರೆಶ್ ಆಗಿದೆ ಕೂದಲು ಅಲ್ವಾ?
ಅತ್ತೆ ಜಡೆ ಹಾಕ್ಬೇಕಾ?
ಅಮ್ಮ ಮಲ್ಗಲ್ಲ ನಡಿ, ಜಡೆ ಬೆಳಗ್ಗೆಗೆ ಆಟ ಆಡಿಯಾ?
ಇವಾಗ ಸ್ವಲ್ಪ
ಸರಿ, ನೀನು ಒಬ್ಬಳೇ ಆಟಾಡು, ನಾನು ಹೋಗಿ ಮಲಗ್ತೀನಿ. ಶೋ
ಏನೋ ಮಾಡ್ಕೊಂಡು.
ಓಕೆ ಫ್ರೆಂಡ್ಸ್, ಆದರೆ ಬೆಳಗ್ಗೆ ಸಿಗ್ತೀನಿ. ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತ, ಹತ್ತು ಗಂಟೆ ಐದು ನಿಮಿಷ. ನಂಗೆ ತುಂಬ ಟಯರ್ಡಾಗಿದೆ, ಮಲಗ್ತೀನಿ. ಮನೆಯೆಲ್ಲ ಅರಳಿಕ್ಕಿದ್ದಾಳೆ. ನಾನು ನಿನ್ನೆ ತೊಗೊಂಬಂದಿರೋ ಸಹ ರೇಷನ್ ಸಹ ಎತ್ತಿಟ್ಟಿಲ್ಲ, ಅಲ್ಲೇ ಇದೆ, ನಾಳೆ ತೆಗೆದಿಡ್ತೀನಿ.
ಅದು ಬೀಸತ್ತೆ. ಇದೊಂದು ನಿಮಿಷ.
ಗುಡ್ ನೈಟ್ ಹೇಳು ಎಲ್ರಿಗೂ. ಗುಡ್ ನೈಟ್ ಹೇಳಕ್ಕೆ ಬರಲ್ವಂತೆ ಲಕ್ಷ್ಮೀ ಪ್ರಿಯಗೆ. ಗುಡ್ ನೈಟು
ಏನಪ್ಪ? Children.
Good night ಹೇಳಕ್ಕೆ ಬರೋದಿಲ್ವಂತೆ ಲಕ್ಷ್ಮೀ ಪ್ರಿಯಗೆ.
Good night.
Good ನೈಟಾ? ಅದೇ ಅದೇ ಗುಡ್ ನೈಟು. ನಾವೆಲ್ಲ ಗುಡ್ ನೈಟ್ ಅಂತೀರಿ, ಗುಡ್ ನೈಟ್ ಅಂತ ನನಗೆ ಗೊತ್ತಿಲ್ಲ.
Hmm. Good night.
Good night,
Good.
bye. ಏನದು ಏನದು ಆ ಕ್ಲಿಪ್ಪು?
ಜಡೆ ಫ್ರೆಂಡ್.
ನಾನೇನು ನಿನ್ನ ಗೊಂಬೆಗೆ ತೊಗೊಂಬಂದಿರೋದು? ನನ್ನ ಕ್ಲಿಪ್ ತೊಗೊಂಡೋಗಿ ಗೊಂಬೆಗೆ ಹಾಕ್ತಾ ಇದೆಯಾ?
ಹ್ಞೂ, ನಮಗೆ ಇದು ರಬ್ಬರ್ ಯೂಸ್ ಮಾಡೋಕ್ಕಾಗಲ್ಲ, ಯೂಸ್ ಮಾಡಲ್ಲ ರಬ್ಬರ್ನ.
ಒಟ್ಟಿನಲ್ಲಿ ಪಾಪ ಆ ಗೊಂಬೆಗೆ ಎಷ್ಟು ಹಿಂಸೆ ಆಗುತ್ತೋ,
ಏ ಅಯ್ಯಮ್ಮ.
ಎಷ್ಟು ಸರಿ ಪ್ರಾಣ ತೆಗೆದು ಪ್ರಾಣ ಕೊಟ್ಟಿದ್ದಾಳೋ ಅದಕ್ಕೆ. ತಲೆ ತೆಗಿಯೋದು ಒಂದು ಕಡೆ ತಲೆ, ಒಂದು ಕಡೆ ಬಾಡಿ, ಎರಡೂ ದೇಹ ಒಂದು ಕಡೆ, ತಲೆ ಒಂದು ಕಡೆ.
ದೇವ ದೇವ ಅಂದ್ರೇನು?
ಏನಂತಮ್ಮ ಮಮ್ಮಿ ಕಟ್ಟಿಂಗ್ ನೋಡಿಬಿಟ್ಟು?
ಕುಡಿಗೋ very good,
Very good, very ಗುಡ್ಡಾ, very good.
very good ನೋಡಿ.
Okay friends, ಮತ್ತೆ ಸಾಧ್ಯ ಆದರೆ ಇದನ್ನೇ ಇದನ್ನೇ ಕಂಟಿನ್ಯೂ ಮಾಡ್ತೀನಿ ಬೆಳಗ್ಗೆಗೆ, ಇಲ್ಲಾಂದರೆ ಎಡಿಟ್ ಮಾಡಿ ಹಾಕ್ತೀನಿ. Okay, bye friends. Friends, night ನೆನೆಸಿಟ್ಟಿದ್ನಲ್ಲ ನೋಡಿ ಅಕ್ಕಿ, ಮತ್ತು ನೀರಲ್ಲಿ ಹಾಕಿಟ್ನಲ್ಲ ಅನ್ನ ಸಹ ಏನೂ ಆಗಿಲ್ಲ ನೀರಲ್ಲಿ ಹಾಕಿಟ್ಟಿರೋದಕ್ಕೆ. ಈಗ ಇದನ್ನು ನಾನು ರುಬ್ಕೊಳ್ಳೋಣ. ನಾನು ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ, ಭಾನುವಾರ ಅಂತ. ನಮ್ಮ ಯಜಮಾನರು ಸಹ ಮನೆಯಲ್ಲೇ ಇದ್ರಲ್ವ ಭಾನುವಾರ, ಅದಕ್ಕೆ ಲೇಟಾಗಿ ಎದ್ದೆ. ಈಗ ಇದನ್ನ ರುಬ್ಕೊಬೇಕು ನೋಡಿ. ನೈಟ್ ಎಲ್ಲ ತೊಳೆದು ಹಾಕಿದ್ದೆ, ಆದರೂ ಇವತ್ತು ಬೆಳಗ್ಗೆ ಆದರೆ ನನಗೆ ಇಷ್ಟು ಪಾತ್ರೆ ಬಿದ್ದಿರುತ್ತೆ. ಅದು ಮುದ್ದೆ ಮಡಿಕೆ ನಾನು ಬೆಳಗ್ಗೆ ಹೊತ್ತೇ ತೊಳೆಯೋದು. ಮತ್ತು ಇದು ಸಕ್ಕರೆ ಹಾಕಿಟ್ಕೊತೀನಿ. ಸಕ್ಕರೆ ಖಾಲಿಯಾಗಿದೆ ಫ್ರೆಂಡ್ಸ್. ಅಂದರೆ ಮೊನ್ನೆ ಹೋದ ತಿಂಗಳಲ್ಲಿ ನಾನು ಸಕ್ಕರೆನಲ್ಲಿ ಹೋಳಿಗೆ ಮಾಡ್ಕೊಂಡು ಹೋಗಿದ್ನಲ್ಲ, ಹಾಗಾಗಿ ಖಾಲಿಯಾಗಿದೆ. ಇನ್ನೇನು ಒಂದು ನಾಲ್ಕು ಮೂರು ದಿವಸದಲ್ಲಿ ಕೊಡ್ತಾರೆ. ಸದ್ಯಕ್ಕೆ ಸಕ್ಕರೆಗೇನು ತೊಂದರೆ ಇರಲ್ಲ. ಇಲ್ಲಿ ನೈಟ್ ಮಾಡಿರುವಂಥ ಬೇಳೆ ಸಾಂಬಾರಿದೆ. ಈಗ ಇದನ್ನ ಬಿಸಿ ಮಾಡಬೇಕು. ಫಸ್ಟಿಗೆ ನಾನು ಇದನ್ನ ತೊಳೆದಿಟ್ಕೊಂಡ್ಬಿಡ್ತೀನಿ. ಲಕ್ಷ್ಮೀಪ್ರಿಯ ಏನು ಮಾಡ್ತಾಯಿದ್ದಾಳೆ
ಜಡೆ ಆಗ್ತದಿ ನೋಡಿ.
ನೋಡಿ ಫ್ರೆಂಡ್ಸ್, ಮನೆಯೆಲ್ಲ ಯಾವ ರೀತಿ ಹರಡಿದೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಮತ್ತು ರೇಷನ್ನೆಲ್ಲ ಎತ್ತಿಟ್ಕೊಬೇಕು, ನಿನ್ನೆ ತೊಗೊಂಬಂದಿರುವಂಥ ರೇಷನ್ನು.
ಮೊನ್ನೆ ಅಲ್ಲ, ನಿನ್ನೆ.
ಏನು ನಿನ್ನೆ? ಅವಳಿಗಿವಾಗ ಗೊಂಬೆನೇ ಪ್ರಪಂಚ, ನಾವು ಯಾರು ಬೇಡ ಅವಳಿಗೆ. ಅವಳಿಗೆ ಆ ಗೊಂಬೆಗೆ ಸ್ನಾನ ಮಾಡಿಸೋದೇನು, ಮೇಕಪ್ ಮಾಡೋದೇನು. ಎಲ್ಲಿಗೆ ಎಲ್ಲಿಗೆ ಹೋಗ್ತಾ ಇದೆಯಾ? ಓ ಕ್ರೀಮು, ಅವಳಿಗೆ ಕ್ರೀಮ್ ಖಾಲಿಯಾಗಿದೆ. ನಾನು ಕ್ರೀಮ್ ನೆನ್ನೆ ತೊಗೊಂಬರ್ಬೇಕಾಯ್ತು, ಮರ್ತುಬಿಟ್ಟೆ.
ಹ್ಮ್.
ಖಾಲಿಯಾಗಿರೋ ಕ್ರೀಮನ್ನು ಗೊಂಬೆಗೆ ಹಾಕ್ತೀವಿ.
ಇವತ್ತು ನಾಳೆ ತಗೋ ಬಿಡು.
ಓಕೆ, ಫಸ್ಟಿಗೆ ರುಬ್ಕೊತೀನಿ. ಎಂಟು ಗಂಟೆ ಎಂಟು ಹತ್ತು ಗಂಟೆ ಆಗಿದೆ ಫ್ರೆಂಡ್ಸ್. ಹಾಂ ಸಾರಿ, ಎಂಟು ಗಂಟೆ ಹತ್ತು ನಿಮಿಷ ಆಗಿದೆ. ದೇವ್ರ ಮನೆ ಬಾಗಿಲು ಹಾಕ್ಬಿಡ್ತೀನಿ.
ಏ, ಬೇಡ ಬೇಡ, ಹಂಗೆ ಇರ್ಲಿ. ನಿನ್ನೆ
ನಾನ್ ವೆಜ್ ಎಲ್ಲ ತರ್ತಾರಲ್ವ,
ನಾನ್ ವೆಜ್.
ನಾನ್ ವೆಜ್ ಎಲ್ಲ ತರ್ತಾರೆ, ಸದ್ಯಕ್ಕೆ ಹಾಕಿರ್ತೀನಿ. ಇದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡ್ತೀನಿ. ಫಸ್ಟಿಗೆ ಅಕ್ಕಿ ರುಬ್ಬಿಟ್ಕೊಂಬಿಡ್ತೀನಿ ಫ್ರೆಂಡ್ಸ್. ಅಕ್ಕಿ ರುಬ್ಬಿಟ್ಕೊಂಬಿಡ್ತೀನಿ ಫಸ್ಟಿಗೆ. ಅಕ್ಕಿ ರುಬ್ಬೋದಕ್ಕೂ ಮುಂಚೆ ನೋಡಿ ಈರುಳ್ಳಿ.
ಏನಿಲ್ಲ, ನಿನ್ನೆ ನಾನು ನಿಜವಾಗ್ಲೂ ಮಾಡ್ತೀನಂತ
ಏನು
ಮೇಕಪ್ ಸೆಟ್ಗಳೆಲ್ಲ.
ಮೇಕಪ್ಪ?
ಹ್ಮ್.
ಏನಕ್ಕೆ?
ಮಗುಕ ಎಲ್ಲ ಮಾಡ್ತೀನಿ, ಎಲ್ಲ ಇಸ್ಕೊಡ್ತೀನಿ, ಕೇಳಿದೆಲ್ಲ ಇಸ್ಕೊಡ್ತೀನಿ ಮಗುಕ.
ಓಹೋ, ಕೇಳಿದೆಲ್ಲ ಇಸ್ಕೊಳ್ತಾಳಂತೆ ಮಗುಗೆ. ಫ್ರೆಂಡ್ಸ್, ಇಲ್ಲಿ ನಾನು ಈರುಳ್ಳಿ ತಗೊಂಡಿದ್ದೀನಿ. ಇದು ಹಳೆ ಈರುಳ್ಳಿ, ಸ್ವಲ್ಪ ಜಾಸ್ತಿನೇ ಇದೆಯಲ್ಲ, ಅದಕ್ಕೆ ಇನ್ನೂ ಇನ್ನೂ ಇದೆ. ಈಗ ಸದ್ಯಕ್ಕೆ ನನಗೆ ಇಷ್ಟಕ್ಕೆ ಸಾಕು. ನೈಟ್ ಹೇಳಿದ್ನಲ್ಲ, ಇದಕ್ಕಿನ್ನು ಮತ್ತೊಂದು ಐಟಮ್ ಹಾಕಬೇಕು ಅಂತ ರುಬ್ಬೋವಾಗ, ಈಗ ಅದನ್ನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ನಾವು ರುಬ್ಬೋದ್ರಿಂದ ನಾವು ಅಂದರೆ ನೆ ರುಬ್ಬಿಟ್ಟು ಓವರ್ ನೈಟ್ ಇಡ್ತೀರಲ್ವ, ಆ ಥರ ಇಡೋದೇನು ಬೇಕಾಗಿಲ್ಲ. ಈರುಳ್ಳಿ ಹಾಕಿ ರುಬ್ಬಿಟ್ಟು ಮಾಡಿದ್ರೂ ದೋಸೆ ಆಗಲಿ ಅಥವಾ ಇಡ್ಲಿ ಆಗಲಿ ಎಲ್ಲನೂ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಾನೀಗ ಇದಕ್ಕೆ ಈರುಳ್ಳಿ ಸಣ್ಣ ಸಣ್ಣದಾಗಿ ಈ ಚಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ಬಿಟ್ಟು ಆಮೇಲೆ ರುಬ್ಕೊತೀನಿ. ಈಗ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ.
ಹ್ಮ್.
ಈ ಥರ ಈರುಳ್ಳಿ ತಕ್ಷಣಕ್ಕೆ ನಾವು ದೋಸೆ, ಇಡ್ಲಿ ಮತ್ತು ಏನಾದರೂ ಬೇರೆ ಏನಾದರೂ ನಾವು ಅಕ್ಕಿದು ರೆಸಿಪಿ ಮಾಡಬೇಕಾದ್ರೆ ಈ ಥರ ಈರುಳ್ಳಿನ ಕಟ್ ಮಾಡಿ ರುಬ್ಬೋದ್ರಿಂದ ಬೇಗನೆ ಮಾಡ್ಕೊಬೋದು. ಅಮ್ಮಮ್ಮ ಅಂದರೆ ಒಂದು ಹಾಫ್ ಆನ್ ಅವರ್ ಒಳಗಡೆ ಚೆನ್ನಾಗಿ ಉಬ್ಬುತ್ತೆ ಫ್ರೆಂಡ್. ಹುಳಿ ಮೊಸರು ಇರೋರು ಹುಳಿ ಮೊಸರು ಸಹ ಹಾಕ್ಕೊಬೋದು. ನನಗೆ ಈರುಳ್ಳಿ ಹಾಕಿದ್ರೆ ಬೆಟರ್ ಅಂತ ಅನ್ನಿಸ್ತು. ಈರುಳ್ಳಿ ದೋಸೆ ಥರನೂ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಅದನ್ನ ನೈಸಿಗೆ ರುಬ್ಕೊತಾ ಇದ್ದೀರಿ. ಈಗ ಇದನ್ನ ರುಬ್ಬಿ ಈಗ ಇದನ್ನ ರುಬ್ಬಿ ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ, ತರಕಾರಿ ಎಲ್ಲ ಕಟ್ ಮಾಡ್ಕೊಳೋವರೆಗೂ. ಆ ತರಕಾರಿ ಬಂದು ನಾನು ತುಂಬ ಏನು ಜಾಸ್ತಿ ಕಟ್ ಮಾಡ್ಕೊಳಲ್ಲ ಫ್ರೆಂಡ್ಸ್. ಆಗ ಇದಕ್ಕೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಕ್ಯಾಪ್ಸಿಕಮ್ಮು ಮತ್ತು ಸೋರೆಕಾಯಿ ಇದ್ದರೆ ಸೋರೆಕಾಯಿ, ಕ್ಯಾರೆಟು ಎಲ್ಲ ಹಾಕ್ಕೊತಾರೆ. ನಾನಿಲ್ಲಿ ಬಂದು ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದಿಷ್ಟೇ ಹಾಕಿರೋದು. ನೀವು ಬೇಕಾದರೆ ಈ ಸಬ್ಬಕ್ಕಿ ಸೊಪ್ಪು ಬೇರೆ ಎಲ್ಲ ತರಕಾರಿನೂ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ರುಬ್ಬಿರೋದೆಲ್ಲ ಆಗಿದೆ. ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಬೇಗನೆ ಉಬ್ಬುತ್ತೆ ಅಲ್ವಾ ಫ್ರೆಂಡ್ಸ್, ಹಾಗೆ ನಾನು ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇರೋದು. ಹಾಗೆ ಸ್ವಲ್ಪ ಉಪ್ಪು ಬೇಗ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದಷ್ಟು ಬೇಗ ಹುಳಿ ಬರುತ್ತೆ ಅಂತ. ಈಗ ಇದನ್ನು ನಾನು ಕೈಯಲ್ಲಿ ಕಲಸಿಟ್ಬಿಟ್ಟು ಇದನ್ನ ಸ್ವಲ್ಪ ಮುಚ್ಚಿಡ್ತೀನಿ. ನೋಡಿ, ಇವಾಗ ನಾನು ಕ್ಯಾರೆಟು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದಿಷ್ಟು ಕಟ್ ಮಾಡಿ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ ತರಕಾರಿಯನ್ನು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಇದನ್ನ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿ ಇದನ್ನ ಇವಾಗ ನಾನು ಚಟ್ನಿ ಅಂದರೆ ಈರುಳ್ಳಿ ಚಟ್ನಿ ಮಾಡೋವರೆಗೂ ಸ್ವಲ್ಪ ಅಷ್ಟರಲ್ಲಿ ಹುಳಿ ಬರುತ್ತೆ ಫ್ರೆಂಡ್ಸ್. ಆಮೇಲೆ ನಾನು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಈಗ ನಾನು ಇಲ್ಲಿ ಚಟ್ನಿಗೆ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ಇಲ್ಲಿ ನಾನು ಸ್ವಲ್ಪ ಫಸ್ಟಿಗೆ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ.
ಅತ್ತ
ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಒಣಗಿರೋ ಮೆಣಸಿನ್ಕಾಯಿ, ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಇದಿಷ್ಟು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಚಟ್ನಿ ಎಲ್ಲದಕ್ಕೂ ಸಹ ಮ್ಯಾಚ್ ಆಗುತ್ತೆ. ಈ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ನಾವು ತೆಂಗಿನಕಾಯಿ ಎಲ್ಲ ಏನೂ ಹಾಕೋದಿಲ್ಲ. ಇದು ಟೊಮೊಟೊ, ಈರುಳ್ಳಿ ಮತ್ತು ಕಡಲೆಬೇಳೆಯಿಂದನೇ ಆಗುವಂಥ ಚಟ್ನಿ ಇದು. ಇವಾಗ ನೋಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಟೊಮೊಟೊ ಎಲ್ಲ ಬೇಗ ಮ್ಯಾಶ್ ಆಗುತ್ತೆ ಅಂತ. ಇವಾಗ ನೋಡಿ, ನಾನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನೀಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಮಿಕ್ಸಿಗೆ ರುಬ್ಬೋದಕ್ಕೆ ತಣ್ಣಗಾಗಿದ್ದಾದಮೇಲೆ ನಾನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ ಅಂತ. ರುಬ್ಕೊಂಡಿದ್ದಾದಮೇಲೆ ಒಗ್ಗರಣೆಗೂ ಸಹ ಹಾಕ್ಕೊಬೇಕು. ಇದು ಸ್ವಲ್ಪ ಗಟ್ಟಿಗಿನ್ನ ಸ್ವಲ್ಪ ನೀರು ನೀರಾಗಿ ರುಬ್ಕೊತೀನಿ. ಈಗ ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಮತ್ತು ನಾವು ಚಟ್ನಿಗೆ ಒಗ್ಗರಣೆ ಕೊಡಬೇಕಂತಂದರೆ ಸ್ವಲ್ಪ ಎರಡು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ನಾನಿವಾಗ ಕರಿಬೇವು ಸೊಪ್ಪು, ಒಣಗಿರೋ ಬೆಳಗ್ಗೆ ಮೆಣಸಿನ್ಕಾಯಿ ಮತ್ತು ಕರಿಬೇ ಸಾಸಿವೆ, ಒಂದು ಎರಡು ಎಳಸಲಷ್ಟು ಬೆಳ್ಳುಳ್ಳಿ ಚೆಚ್ಕೊಂಡು ಇದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಕೊಟ್ಟು ಚಟ್ನಿಗೆ ಹಾಕೋದು ಆ ವಿಡಿಯೋ ಮಿಸ್ ಆಗಿದೆ, ಸಾರಿ. ಈಗ ನೋಡಿ, ನಾನು ಫಸ್ಟಿಗೆ ನಾನು ಇದು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಆ ಎಣ್ಣೆ ಕಾದ್ಮೇಲೆ ನಾವು ಸಾಮಾನ್ಯವಾಗಿ ಈ ಥರ ಮಾಡೇ ಮಾಡ್ತೀರಿ ಫ್ರೆಂಡ್ಸ್.
ಅತ್ತ.
ಸುಟ್ಟಿಟ್ಲು ಅಂತ ಮಾಡ್ತೀರಿ, ನೀರುಟ್ಲು ಅಂತ ಕೆಲವರು ಅಂತಾರೆ. ಇದು ದೀಪಾವಳಿ ಹಬ್ಬದ ಟೈಮ್ಗಳಲ್ಲಿ ಈ ಥರ ಮಾಡ್ತಾರೆ ಫ್ರೆಂಡ್ಸ್. ಅದೇ ಥರನೇ ನಾನು ಮಾಡಿದ್ದೀನಿ. ಏನು ವ್ಯತ್ಯಾಸ ಅಂತಂದರೆ ಆ ಕ್ಷ ಇದನ್ನು ರುಬ್ಬಿಕ್ಬಿಟ್ಟು ಸ್ವಲ್ಪ ಉಬ್ಬಕ್ಕೆ ಬಿಡ್ತಾರೆ. ನಾನು ಉಬ್ದಿರನೇ ಮಾಡ್ತಾರೋಂಥದ್ದು ಅಲ್ವಾ, ಅದಕ್ಕಿಂತ ನಾನು ತೋರಿಸ್ತಾ ಇದ್ದೀನಿ.
ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಸ್ನ್ಯಾಕ್ಸ್ಗೆ, ಟಿಫನ್ಗೆ, ಮತ್ತು ನಾವು ಸಂಜೆ ಟೈಮು ಕಾಫಿ ಟೀ ಎಲ್ಲ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೊಟೊ ಸಾಸು ಮತ್ತು ಕಾಯಿ ಚಟ್ನಿ, ಮತ್ತು ನಾನೀಗ ಮಾಡಿದ್ನಲ್ಲ ಆ ಚಟ್ನಿ ಸಹ ಚೆನ್ನಾಗಿರುತ್ತೆ. ಈಗ ನೋಡಿ ನಾನು ಒಂದು ಕಡೆ ದೋಸೆನೂ ಸಹ ಮಾಡ್ಕೊತಾ ಇದ್ದೀನಿ. ದೋಸೆನೂ ಅಷ್ಟೇ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ದೋಸೆನೂ ತುಂಬ ಚೆನ್ನಾಗಿ ಬಂತು. ನಾನು ಸ್ವಲ್ಪ ಈ ಸೆಟ್ ದೋಸೆ ಥರ ಹಾಕ್ಕೊಂಡಿದ್ದೆ. ಈ ಥರ ದೋಸೆ ಬಿಟ್ಬಿಟ್ಟು ಆದಮೇಲೆ ಮುಚ್ಚಿಬಿಟ್ರೆ ಇನ್ನೂ ಸ್ವಲ್ಪ ಬೇಗ ಆಗುತ್ತೆ. ಮತ್ತು ಒಳಗಡೆ ಫುಲ್ಲು ಹೀಟು ಇರೋದಕ್ಕಾಗ್ತಾ ಇರಲಿಲ್ಲ ನನಗೆ. ಯಾವಾಗ ಯಾವಾಗ ಹೊರಗಡೆ ಹೋಗ್ತೀನೋ ಅಂತ ಅನಿಸ್ತಾಯಿತ್ತು. ಹೊರಗಡೆ ಏನು ಅಷ್ಟೊಂದು ಬಿಸಿಲೇನು ಇರಲಿಲ್ಲ ಫ್ರೆಂಡ್ಸ್, ಮೋಡನೇ ಇತ್ತು. ಆದರೆ ಒಳಗಡೆ ಇರೋದಕ್ಕಾಗ್ತಾಯಿಲ್ಲ, ತುಂಬ ಸೆಕೆ ಆಗ್ತಾಯಿತ್ತು. ನೋಡ್ಬೋದು, ಪಡ್ಡು ಅದೆಲ್ಲ ಸುಟ್ಟಿದ್ದಾಯ್ತು ಆದಮೇಲೆ ಈಗ ದೋಸೆನೂ ಸಹ ಆಗಿದೆ. ನಾನು ಒಂದೊಂದು ದೋಸೆ ಮಾಡೋದಕ್ಕೂ ಈ ಥರ ನೀರು ಚಿಮ್ಮಿಸ್ಬಿಟ್ಟು ಮಾಡ್ತೀನಿ. ಎಣ್ಣೆ ಹಾಕಿ ಫಸ್ಟೇ ನಾನು ದೋಸೆ ಮಾಡಲ್ಲ, ದೋಸೆ ಚೆನ್ನಾಗಿ ಬರಲ್ಲ ಅಂತ ಅಂದ್ಬಿಟ್ಟು.
ಸರಿ, ಚೆನ್ನಾಗೈತಾ? ಎಷ್ಟು ಚೆನ್ನಾಗೈತೆ, ಸೂಪರ್. ಜಾಸ್ತಿ ಚೆನ್ನಾಗೈತಾ? ದೋಸೆ ಹಾಕ್ಲಾ, ಇದಾಕ್ಲಾ, ಯಾವ್ದು ಬೇಕು? ಏನದು?
ಪಡ್ಡು.
ಪಡ್ಡು. ನೀರೊಟ್ಲು, ನೀರೊಟ್ಲು ಅನ್ನು,
ನೋಡ್ ನೀರು.
ಸುಟ್ಟಿಟ್ಲು ಅನ್ನು.
ಸುತ್ತಿಸ್ಲು.
ಹಾಂ, ಚೆನ್ನಾಗೈತಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Thank you so much. ನನ್ನ.